ಹರೇ ಶ್ರೀನಿವಾಸ. ನಮಸ್ಕಾರ ವೀಕ್ಷಕರೇ, ನಾನು ಈಗ ಹಾಕುವ ರಂಗೋಲಿ ಶೀಘ್ರ ಕಂಕಣ ಬಲಕ್ಕೆ ಹಾಕುವ ರಂಗೋಲಿ. 30 ವರ್ಷ ಬಂದದ ಮದುವೆ ಆಗ್ತಾ ಇಲ್ಲ ಅಂಬೋರು ಪ್ರತಿನಿತ್ಯವೂ ಈ ರಂಗೋಲಿಯನ್ನು ಹಾಕ್ರಿ. ಇದು ತಾಯಿ ಹಾಕ್ಬೋದು, ಅಣ್ಣ ತಮ್ಮಂದ್ರಕ್ಕೋಸ್ಕರ ಅಕ್ಕ ತಂಗಿಯಂದ್ರೂ ಹಾಕ್ಬೋದು. ಇದು ಹೈಕೋತ ಪ್ರತಿನಿತ್ಯವೂ ಲಕ್ಷ್ಮೀ ಶೋಭಾನವನ್ನು ಹೇಳ್ಕೊಡ್ರಿ. ಶೋಭಾನವೆನ್ನೀರೆ ಸುರರೋಳು ಶುಭಗನಿಗೆ, ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯರಿಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ ಶೋಭಾನೆ. ಲಕ್ಷ್ಮೀನಾರಾಯಣ ಚರಣಕ್ಕೆ ಶರಣಂಬೆ ಪಕ್ಷಿವಾಹನ ಎರಗುವೆ, ಪಕ್ಷಿವಾಹನ ಎರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ. ಪಾಲಸಾಗರವನ್ನು ಲೀಲೆಯ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು, ಬಾಲೆ ಮಹಾಲಕ್ಷ್ಮಿ ಉದಿಸಿದಳ ದೇವಿ ಪಾಲಿಸಲಿ ನಮ್ಮ ವಧುವರರ. ಇಲ್ಲಿ ನಡುವ ಪದ್ಮವನ್ನು ಹೈಕೊರಿ. ಇದು ಪ್ರತಿನಿತ್ಯವೂ ಹಾಕಬೇಕು ದೇವರ ಕಟ್ಟೆ ಮೇಲೆ. ಅರ್ಶಿನ ಕುಂಕುಮ ಹೈಕೊಂಡು ಅಕ್ಷಂತೆ ಹೈಕರಿ. ನಂಬಿಕೆನಿಂದ ದಿನ ಪ್ರತಿನಿತ್ಯವೂ ಹಾಕಿ ಲಕ್ಷ್ಮೀ ಶೋಭಾನವನ್ನು ಹೇಳ್ಕೋಬೇಕು. ಪ್ರತಿನಿತ್ಯವೂ ಹೇಳಬೇಕು ಲಕ್ಷ್ಮೀ ಶೋಭಾನ. ರಂಗೋಲಿವನ್ನು ಹಾಕಿ ದೀಪವನ್ನು ಹಚ್ಚಿಟ್ಕೊಂಡು ಒಂದು ಹೂವನ್ನು ಎಸರಿ. ಯಾರಿಗಾದರೆ ಮದುವೆ ಆಗಬೇಕು ಅವ್ರ ಹೆಸರನ್ನು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ತಾಯಿನೂ ಹಾಕ್ಬೋದು, ಅಕ್ಕ ತಂಗಿಯಂದ್ರನ್ನೂ ಹಾಕ್ಬೋದು. ಪ್ರತಿನಿತ್ಯವೂ ಹಾಕಿ ಲಕ್ಷ್ಮೀ ಶೋಭಾನವನ್ನು ಹೇಳ್ಕೋಬೇಕು. ಹರೇ ಶ್ರೀನಿವಾಸ.